ಅಂತಂದ್ಮೇಲೆ ಸಾವಿರದ ಒಂಬೈನೂರ ಅರವತ್ನಾಲ್ಕು ಆಕ್ಟ್ ಪ್ರಕಾರ ಯಾರಾದ್ರೂ ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ತಾ ಇದ್ರೆ ಅದಕ್ಕೆ ನೋಟಿಸ್ ಕೊಡ್ಬೇಕು, ತೆರವು ಮಾಡಬೇಕು.
ಬೆಂಗಳೂರು ನಗರ ಜಿಲ್ಲೆ ದೇವನಹಳ್ಳಿ ವ್ಯಾಪ್ತಿಯ ಹುಣಸಮಾರನಹಳ್ಳಿ ಪುರಸಭೆಗೆ ಅಂಬೇಡ್ಕರ್ ನ್ಯಾಯಪರ ವೇದಿಕೆಯ ದಲಿತ ಮುಖಂಡರು ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ಒಂದ್ ನಿಮಿಷ ಇರಿ.
ಅನುಮತಿ ಪಡೆಯದ ಅಕ್ರಮ ಕಟ್ಟಡಗಳಿಗೆ ಪುರಸಭೆಯಿಂದ ರಸ್ತೆ, ಚರಂಡಿ ಮೂಲಸೌಕರ್ಯ ಒದಗಿಸಿ ಕೊಡಲಾಗಿದೆ.
ಅಲ್ಲ, ನೋಟಿಸ್ ಅನ್ನ ಕೊಡ್ಬೇಕು. ಇಲ್ಲಿ ನೋಡಿ, ಪರ ಬಿಲ್ಡರ್ಸ್ ಈಗ ಇಲ್ಲಿ ನಡೀತಾ ಇರೋದು ಏನು ಅಂದ್ರೆ ಪರ ಬಿಲ್ಡರ್ಸ್. ಈ ಪರ ಬಿಲ್ಡರ್ಸ್ ಯಾರು ಅಂತಂದ್ರೆ ತುಮಕೂರಿನ ಮಾಜಿ ಅಧ್ಯಕ್ಷ, ಕಾಂಗ್ರೆಸ್ ಸಾರಿ ಕಾಂಗ್ರೆಸ್ಸಿನ ಎಂ ಎಲ್ ಎ ಮಾಜಿ ಅಧ್ಯಕ್ಷ.
ಪಂಚಾಯಿತಿಗೆ ಕೋಟಿಗಟ್ಟಲೆ ತೆರಿಗೆ ಹಣ ಹಾಗೂ ಅನುಮತಿ ಪಡೆಯದೆ ಬಹುಮಹಡಿ ಕಟ್ಟಡವನ್ನು ನಿರ್ಮಾಣ ಮಾಡಿದರೂ ಕೂಡ ಕ್ರಮ ವಹಿಸಿಲ್ಲ.
ಈಗ ಆತನಿಗೆ ಸುಮಾರು ತೊಂಬತ್ತು ವರ್ಷ ಆಗಿದೆ.
ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಬಡವರಿಗೆ ಅನ್ಯಾಯ ಮಾಡುತ್ತಿದ್ದಾರೆ.
ಈಗ ಪರ ಬಿಲ್ಡರ್ಸ್ಗೋಸ್ಕರ ಇವ್ರೇನ್ ಮಾಡ್ತಾರೆ, ಹದ್ನ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಕಟ್ಟಡಕ್ಕೆ ಅನುಮತಿನ ತಗೊಳ್ತಾರೆ.
ಈ ಬಗ್ಗೆ ಕೇಳಲು ಹೋದರೆ ಸಮರ್ಪಕ ಉತ್ತರ ನೀಡದೆ ಮಾಧ್ಯಮಗಳ ಮೇಲೂ ಪುರಸಭೆ ಮುಖ್ಯಾಧಿಕಾರಿ ದರ್ಪ ತೋರ್ತಾರೆ. ಈ ಕೂಡಲೇ ಹಿರಿಯ ಅಧಿಕಾರಿಗಳು ಗಮನ ಹರಿಸಿ ಅಕ್ರಮಗಳಿಗೆ ತಡೆ ಒಡ್ಡುವಂತೆ ಆಗ್ರಹಿಸಿದರು.
ಈಗ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಅಂತಂದ್ರೆ ಆರು ವರ್ಷ ಆಯ್ತು.
ಇಲ್ಲಿ ಒಂದು ಈ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಪರ ಬಿಲ್ಡಿಂಗ್ ಅಂತ ಒಂದು ಅಪಾರ್ಟ್ಮೆಂಟ್ ಕಟ್ತಾವ್ರೆ.
ಹಾಂ.
ಅಲ್ಲಿ ಕಟ್ಟಡ ಇದು ಕಟ್ಟಡ ಕಟ್ಟಕ್ಕೆ ಇವ್ರು ಪರ್ಮಿಷನ್ ತಗೊಂಡಿದ್ದಾರೆ. ಪರ್ಮಿಷನ್ ತಗೊಂಡ್ರೆ ರದ್ದಾಗಿರ್ತದೆ. ಆಮೇಲೆ ಪರ್ಮಿಷನ್ ತಗೊಂಡ್ರೆ ಅನಧಿಕೃತ ಕಟ್ಟಡ ಕಟ್ತಾವೆ.
ಹ್ಮ್.
ಅದಕ್ಕೆ ನಾವು ಎರಡು ಮೂರು ಕಿಂತ ಅರ್ಜಿ ಎರಡು ಮೂರು ಕಿಂತ ಒಂದು ಹತ್ತು ಕಿಂತ ಅರ್ಜಿ ಹಾಕಿದೆ ಆರ್ ಟಿ ಸರ್ವಿಸ್.
ಹ್ಮ್.
ಸ್ವಲ್ಪ ತನಿಖೆ ಮಾಡಿ ತನಿಖೆ ಮಾಡಿ ಯಾವ ಕಾರಣಕ್ಕೂ ಯಾವ ತನಿಖೆನೂ ಮಾಡಿಲ್ಲ ಅಧಿಕಾರಿಗಳು.
ಹ್ಮ್.
ನಾವೇನೋ ಮನೆ ಬಿಲ್ ಕಟ್ಟಿ ಕರೆಂಟ್ ಬಿಲ್ ಕಟ್ಟಿಲ್ಲ, ನಾವೇನೋ ಬಡಪಾಯಿಗಳು ಮನೆ ಕಟ್ಟಬೇಕಾದ್ರೆ ನೂರಾರು ಜನ ಬರ್ತಾರೆ ಅಧಿಕಾರಿಗಳು ನಮ್ಮ ಮನೆಗಳ ತಕ್ಕ.
ಹ್ಮ್.
ನಿಲ್ಸಪ್ಪ, ತಹಸೀಲ್ದಾರ್ ಅರ್ಜಿ ಕೊಡೋದು, ಅದಕ್ಕೆ ಅರ್ಜಿ ಕೊಡೋದು, ನಮ್ಗೆ ಒಳಕಾಗ್ದಿಲ್ಲ. ಅಲ್ಲಿ ಹತ್ತು ಬಿಲ್ಡಿಂಗ್ ಕಟ್ತಾರಲ್ಲ, ಇದಕ್ಕೆ ತನಿಖೆ ಮಾಡ್ತಾವ್ರೆ. ಇದು ತನಿಖೆ ಮಾಡಿಲ್ಲ.
ಹ್ಮ್.
ಅದಕ್ಕೆ ನಾವೇನು ಮಾಡಿದ್ರೆ ಅರ್ಜಿಗಳು ಕೊಟ್ವಿ.
ಹ್ಮ್.
ಅದು ಅರ್ಜಿಗಳು ಕೊಟ್ಟ ಪ್ರಕಾರನೂ ಇವರು ತನಿಖೆ ಮಾಡಿಲ್ಲ.
ಹ್ಮ್.
ಅದರಿಂದ ಇವು ಆ ಬಿಲ್ಡಿಂಗ್ ನಿಲ್ಲಿಸ್ಬೇಕು, ನಮ್ಮ ಅಧಿಕಾರಿಗಳೆಲ್ಲ ಇವನ್ನೆಲ್ಲ ಏನಾದ್ರು ಸಸ್ಪೆಂಡ್ ಮಾಡಬೇಕು ಅಂತ ನಾವು ಒಂದು ವಾರ ಇಟ್ಕೊಂಡಿದ್ವಿ.
ಹ್ಮ್.
ಟ್ಯಾಕ್ಸ್ ಕಟ್ಟೋದು ಬಿಡೋದು ಅವ್ರು ಸೇರಿತ್ತು.
ಹಾಂ.
ಅಕಾರ್ಮವಾಗ ಕಟ್ಟಡ ಕಟ್ಟಂಗಿಲ್ಲ ಕಾನೂನು ಪ್ರಕಾರ.
ಹಾಂ.
ಅವ್ರು ಲೈಸೆನ್ಸ್ ತಗೋಬೇಕು, ಮತ್ತೊಂದು ಏನೋ ತಗೊಬೇಕು.
ಹಾಂ.
ಅವೆಲ್ಲ ಏನೋ ತಗೊಂಡಿರಲಿಲ್ಲ ಇವರು, ಎಲ್ಲ ರದ್ದಾಗಿದೆ.
ಹ್ಮ್.
ಅದು ತಗೊಳ್ರಿ ಅಂತ ನಾವು ಹೇಳಿದ್ವಿ, ಅದು ತಗೊಳ್ರಿ ಅಂತಲೂ ಹೇಳಿದ್ದೀವಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ. ಹಾಂ.
ಅದು ತಗೊಂಡಿಲ್ಲ ಇವರು, ನಮ್ಗೇನು ಉತ್ತರನೇ ಕೊಡಿಲ್ಲ ಅಧಿಕಾರಿಗಳು.
ಹಾಂ. ಹ್ಮ್.
ಎಷ್ಟೊಂದು ನಾವು ಅರ್ಜಿಗಳು ಕೊಡೋದು ಏನಿಲ್ಲ ಸಾ.
ಅನುಮತಿನೇ ಪಡೆದಿಲ್ವಾ? ಹಾಂ.
ಏನಲ್ಲಿ ಒಂದು ಒಂದು ಅಂಬೇಡ್ಕರ್ ಅವ್ರ ಕ ಬೆಲೆನೇ ಇಲ್ವಾ?
ಹ್ಮ್.
ಏನು ನಾವು ನಾವೇ ನಾವು ದನಿಗೆ ಹೋಗ್ಬೇಕಾದ್ರೆ ನೂರಾರು ಜನ ಬರ್ತಾರೆ. ಇದಕ್ಕೆ ಯಾರು ಯಾರೋ ಒಬ್ಬರು ಇದ್ದಿಲ್ಲ, ಅವ್ರ ಅಧಿಕಾರಿಗಳೇ ಇಲ್ಲ.
ಹ್ಮ್.
ಇದಕ್ಕೆ ಏನು ಅಲ್ಲಿ ಏನು ಪ್ರಯೋಜನ ಇಲ್ಲ ಅಧಿಕಾರಿಗಳು ಮಾಡ್ಕೊಂಡು ತನಿಖೆನೇ ಇಲ್ಲ.
ಏನ್ ಹೇಳ್ತಾರೆ ಅಧಿಕಾರಿಗಳು ಕೇಳಿದ್ರೆ?
ಓಡೇತಾರೆ, ನಾವು ಬಂದರೆ ಕೇಳಕ್ಕೆ ಬರೀ ಓಡೇತಾರೆ, ಯಾರು ಸಿಕ್ಕಲ್ಲ.
ಹಾಂ.
ಯಾರೋ ಒಬ್ರು ಮ್ಯಾನೇಜರ್ ಇರ್ತಾರೆ, ಕೊಟ್ಟೋಗಪ್ಪ ನಾನು ಯಾವಾಗ ಬರ್ತೀನಿ, ನಮ್ಮ ಮೀಟಿಂಗ್ ಅದೇ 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 ಇದೆ ಅದೇ.
ಹ್ಮ್. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಾಂ.
ಯಾರ ಕೈ ಕೊಡ್ಬೇಕು ನಾವು ಅರ್ಜಿಗಳು?
ಹ್ಮ್.
ಎಷ್ಟಿಗೆ ನಾವು ಓಡಾಡಬೇಕು? ಏನು ನಮಗೋಸ್ಕರ ನಾವೇನು ಓಡಾಡ್ತಾರಲ್ಲ.
ಹ್ಮ್. ಹ್ಮ್.
ಸರ್ಕಾರಕ್ಕೆ ಅದಿ ಅದೇ ಸರ್ಕಾರಕ್ಕೆ ಅನ್ಯಾಯ ಮಾಡ್ಯವ್ರು ಅವರು.
ಹ್ಮ್.
ಸರ್ಕಾರ ನ್ಯಾಯ ಪರವರೇ ಓಡಾಡ್ತಾ ಇದ್ದೀವಿ.
ಹ್ಮ್.
ಸರ್ಕಾರಕ್ಕೆ ಸರ್ಕಾರನೇ ಮೋಸ ಮಾಡ್ರೆ ಇನ್ನು ನಮ್ಮ ಬಡಬಾಯಿ ಜನ ಬಳದಂಗೆ.
ಹ್ಮ್.
ಹಾಂ, ಅಧಿಕಾರಿಗಳು ಅವ್ರು ಯಾವಾಗ ಬಂದರೂ ಅಧಿಕಾರಿಗಳು ಇರಲ್ಲ ಇಲ್ಲಿ.
ಹ್ಮ್.
ಏನೋ ಮೀಟಿಂಗು ಅದೇನು ಮೀಟಿಂಗ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್.
ಆಮೇಲೆ ಈ ನಮ್ಮ ಬಡ ಜನ ಬರೋ ಅನುಕೂಲ ಸೌಕರ್ಯಗಳೆಲ್ಲ ತಗೊಂಡು ಆ ಬಿಲ್ಡಿಂಗ್ ಮೇಲೆ ಹಾಕ್ತಾರೆ.
ಹ್ಮ್.
ಆ ಬಿಲ್ಡಿಂಗು ಆ ಬಿಲ್ಡಿಂಗ್ ಮೇಲೆ ಹಾಕೋದ್ರೆ ಇರೋದು.
ಹ್ಮ್.
ಇವಾಗ ನಮಗೊಂದು ಒಂದು ಲೈಟ್ ಬರ್ಬೇಕಾದ್ರು ಚರಂಡಿ ಮಾಡ್ಬೇಕಾದ್ರೆ ಅಮೌಂಟ್ ಇಲ್ಲ ಅಂತ ಅವ್ರು ಕೋಟ್ಯಾಂತರ ರೂಪಾಯಿ ಹಣ ಮಾಡ್ಕೊಂಡು ಯಾಕೆ ಇವರು ಇದು ಮಾಡ್ತಾ ಇಲ್ಲ, ಇವ್ರು ತನಿಖೆ ಮಾಡ್ತಾ ಇಲ್ಲ, ದುರುಪಯೋಗ ಮಾಡ್ತಾವ್ರೆ.
ಹ್ಮ್. ಅಂದ್ರೆ ಅಲ್ಲಿ ಸರ್ಕಾರಿ ಹಣ ಅಲ್ಲಿ ದುರುಪಯೋಗ ಮಾಡ್ತಾ ಇದಾರಾ? ಏನೇನ್ ಮಾಡಿದಾರೆ ಅಲ್ಲಿ?
ಚರಂಡಿಗಳು ಮತ್ತು ಡ್ರೈನೇಜ್ಗಳು, ಚೇಂಬರ್ಗಳು ಅವು ಇವೆಲ್ಲ ರೆಡಿ ಮಾಡ್ತಾವ್ರೆ.
ಹಾಂ. ಹಾಂ, ಸರ್, ಪಂಚಾಯತಿಯಿಂದ.
ಹಾಂ, ಪಂಚಾಯತಿ ಪಂಚಾಯತಿನೇ ಮಾಡ್ಬೇಕು, ಇನ್ಯಾರು ಮಾಡ್ತಾರೆ ಅವ್ರನ್ನ?
ಹಾಂ.
ಹಾಂ, ಮತ್ತು ನೀರಿನ ಸೌಲಭ್ಯವೆಲ್ಲ ಯಾರು ಕೊಡ್ತಾರೆ? ಸರ್ಕಾರದಿಂದಲೇ ಕೊಡಬೇಕಲ್ಲ.
ಹ್ಮ್.
ಅವ್ರು ಸರ್ಕಾರಕ್ಕೆ ಏನು ಬೇಕಾದ್ರೂ ಅನುಕೂಲ ಮಾಡ್ಬಿಟ್ಟು ಕಟ್ಕೊಳ್ಳಿ, ಅವ್ರು ಬೇಡ ಅಂತಾರೆ ಯಾರು.
ಹ್ಮ್.
ಅದನ್ನ ಕೇಳೋಕೆ ಹೋಗಿದ್ದಕ್ಕೆ ನಮ್ಮ ಕಡೆ ರಕ್ಷಣೆ ಇಲ್ಲ.
ರೀ ಆಯಿತು, ಹೋಗಿ ಸ್ಟಾಪ್ ಮಾಡ್ತೀನಿ ಅಂದರು.
ಹಾಂ. ಹ್ಮ್.
ಅದಕ್ಕೂ ಉತ್ತರ ಕೊಟ್ಟಿಲ್ಲ.
ಹ್ಮ್.
ತಿರುಗಿ ಇಪ್ಪತ್ತ್ಮೂರು ಕೊಟ್ರಿ, ಇಪ್ಪತ್ನಾಲ್ಕು ಕೊಟ್ರಿ, ಏನಕ್ಕೂ ಉತ್ತರ ಕೊಟ್ಟಿಲ್ಲ. ಒಂದು ಮೊನ್ನೆ ಹೋಗಿ ಸಿ ಪಿ ಆಫೀಸ್ ಹತ್ರ ಮಾತಾಡಿದ್ರಿ, ಸರ್ ಇವೆಲ್ಲ ನೀವು ತನಿಖೆ ಮಾಡ್ತಾ ಇಲ್ಲಲ್ಲ, ನಮ್ಮ ಮೇಲೆ ಅಧಿಕಾರಿ ಮೇಲೆ ಅಧಿಕಾರಿ ಹತ್ರ ಹೋಗ್ತೀನಿ ಅಂದರೆ, ಹೋಗ್ರಿ ನಾವೇನು ಮಾಡೋಕ್ಕಾಗ್ತದೆ, ಅದೇ ನಮ್ಮ ಹೋರಾಟಕ್ಕೆ ನಮ್ಮ ಮುಖ್ಯ ಆಗೋದಕ್ಕೊಂದು ನಮಗೆ ನಮ್ಗೆ ಅಂಬೇಡ್ಕರ್ಗೊಂದು ಬೆಲೆ ಬೆಲೆ ಇಲ್ವಾ?
ಹ್ಮ್. ಹ್ಞೂ.
ಇಷ್ಟು ಜನಕ್ಕೆ ಸಿದ್ಧಾಂತ ಕೊಟ್ಟು, ಇಷ್ಟು ಜನಕ್ಕೆ ಸಂವಿಧಾನ ಕೊಟ್ಟು ನಾವು ಇನ್ನೂ ನಾವು ತಲೆ ಬಗ್ಸ್ಕೊಂಡು ಭಯ ಬಿದ್ಕೊಂಡು ಇರ್ಬೇಕಾ?
ಅಲ್ಲ ಈಗ.
ಮೊನ್ನೆ ಇವ್ರು ಇಂಜಿನಿಯರ್ ಇವರು ಇಂಜಿನಿಯರ್ ಇದ್ದಾರಲ್ಲ, ಮೊನ್ನೆ ಬಂದು ಕೇಳಿದ್ದಕ್ಕೆ ಪೈಪ್ ಲೈನ್ ಮಾಡ್ಬೋದು, ನಾವು ವಾಟ್ರ್ ಮಾಡ್ಬೋದು, ಚರಂಡಿ ಮಾಡ್ಬೋದು, ನಾವು ನಿಲ್ಸೋಕ್ಕಾಗಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ಅಕ್ರಮ ಕಟ್ಟಡಕ್ಕೆ ಇಷ್ಟೆಲ್ಲ ಸೌಲಭ್ಯಗಳು ಕೊಡೋ ಉದ್ದೇಶ ಏನು ಅಂತ?
ಅದೇ ಸರ್.
ಉದ್ದೇಶ ಏನಂದ್ರೆ ಅಧಿಕಾರಿಗಳು
ಏನಂತ ಗೊತ್ತಿಲ್ಲ, ಅಧಿಕಾರಿ ಏನಿದೆ ಅಂತ ಗೊತ್ತಿಲ್ಲ ನಮ್ಗೆ, ಏನೇನೋ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಬಂದು ಕೇಳಿದ್ಕೆ ಹಂಗೆ ಹೇಳ್ತಾರೆ, ನಾವು ನಿಲ್ಸೋಕ್ಕಾಗಲ್ಲ ನಿಲ್ಸೋಕ್ಕಾಗಲ್ಲ ನಾವು ಬೇಗ ನಾವು ಪೈಪ್ ಲೈನ್ ಮಾಡ್ಬೋದು, ಇದು ಮಾಡ್ಬೋದು ಅಂತ.
ಹ್ಞೂ
ಅಲ್ಲಿ ಮಾಡೋ ಬದಲು ಹುಣಸ್ಮನಹಳ್ಳಿ ಇದೆ, ಎಲ್ಲ ನಾ ಬೇರೆ ಬೇರೆ ಹಳ್ಳಿಗಳಿದ್ದಾವೆ, ಅಲ್ಲಿ ಮಾಡ್ರಿ, ರೋಡ್ ಮಾಡಿರಿ, ಚರಂಡಿ ಮಾಡಿರಿ, ಎಲ್ಲ ಬಡವರು ಇರೋದು, ಅಲ್ಲಿ ಸಾಹುಕಾರಗಳೇನಿಲ್ಲ.
ಹ್ಞೂ
ಹಾಂ, ಇವ್ರು ಹತ್ತತ್ತು ಕೋಟಿ ಕಟ್ಟೋರಿಗೆಲ್ಲ ನೀವು ಚರಂಡಿ ಪೈಪ್ ಲೈನ್ ಎಲ್ಲ ಮಾಡಿಸ್ಕೊಂಡು ನಿಂತ್ಬಿಟ್ರೆ ಏನು ಕ ಇದು?
ಹ್ಞೂ. ಅದೇ ಕಾಲೋನಿಗಳಲ್ಲೆಲ್ಲ.
ಯಾರು ಕೇಳೋರು ಯಾರು ಮಾಡಿಲ್ಲ, ಯಾರು ಇಲ್ವಾ?
ಹ್ಞೂ
ಹೇಳ್ತಾರಲ್ಲ, ಇವರೇ ಹೇಳ್ತಾರಲ್ಲ, ನಾವು ಮಾಡ್ತೀರಿ, ನಾವು ನಿಲ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಲೋ ಮುಚ್ಚಾಗಿದೆ.
ಚೀಫ್ ಆಫೀಸರ್ ಕೇಳಿದ್ರೆ ಎಲ್ಲಿ ಬೇಕಾದ್ರೆ ಕೊಟ್ಕೋಗ್ರಿ
ಕೇವಲ. ಹಾಂ
ಸರ್, ನಾವು ಮೇಲೆ ಅಧಿಕಾರಿ ಕೊಡ್ತೀರಿ ಅಂದರೆ ಕೊಡೋಗ್ರಿ, ಎಲ್ಲಿ ಕೊಡ್ತೀರಾ ಕೊಡ್ರಿ,
ಎಲ್ಲಿ ಕನ ಹೋಗ ಹೋಗ್ರಿ ಅಂತ, ಎಲ್ಲಿ ಕನ ಹೋಗ್ರಿ.
ಹಾಂ.
ನನಗೆ ಗೊತ್ತಿಲ್ಲ, ಕೊಡೋಗ್ರಿ, ಎಲ್ಲಿ ಕೊಡ್ತೀರಾ ಕೊಡೋಗ್ರಿ.
ಹ್ಞೂ ಹ್ಞೂ
ಇದಾ ದೌರ್ಜನ್ಯ?
ಅದು ಕಾರಣ ಅಂತ ಏನು ಸರ್, ಅದೊಂದು ಎಮ್ ಎಲ್ ಎ ಅಪಾಯಿಂಟ್ಮೆಂಟು ಅಂತ ಅವ್ರು ಇದೆಲ್ಲ.
ಹಾಂ, ಕಾಂತರಾ ಕಾಂತರಾಜು, ಹಾಂ ಕಾಂತರಾಜು ಕಟ್ಟಡ ಇವಾಗ ಹಾಕಿರೋದು ನಿಲ್ಲಿಸ್ಬೇಕು, ಲೈಸೆನ್ಸ್ ರದ್ದಾಗಿದೆ, ಆಮೇಲೆ ಪರ್ಮಿಷನ್ ರದ್ದಾಗಿದೆ, ಎಲ್ಲ, ಆಮೇಲೆ ಪಿ ಡಿ ಎದು ರದ್ದಾಗಿದೆ, ಎಲ್ಲ ರದ್ದಾಗಿದೆ.
ಹ್ಞೂ ಹ್ಞೂ.
ಕೊಡ್ತೀನಿ, ಆಗ ನೋಟಿಸ್ ಕೊಡ್ತೀರಿ, ನಿಮ್ಗೆ ಪೇಪರ್ ಕೊಡ್ತೀನಿ ಅಂದರೆ ಹತ್ತೊಂಬತ್ತನೇ ತಾರೀಕಿಂದ ಕೇಳ್ತಾನೆ ಇದ್ದೀರಿ, ಇವತ್ತಿಗೂ ನಮ್ಗೆ ಅವ್ರು ದಾಖಲೆ ಒಂದು ಚೂರು ಕೊಟ್ಟಿಲ್ಲ.
Mendu news network, ಸತ್ಯದ ಕನ್ನಡಿ.